ಹಾಯ್ ಫ್ರೆಂಡ್ಸ್, Oneindia Kannada ದ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್ಗೆ ಸ್ವಾಗತ. ನಾನು ಶ್ರೀರಕ್ಷ ರಘುರಾಮ್.
Mr. President, India is exercising its right of reply in response to the baseless and malicious references made by Pakistan.
ಸ್ನೇಹಿತರೆ, ನಮ್ಮ ಪಕ್ಕದ ದೇಶ Pakistan ಕ್ಕೆ ಭಾರತ ಮತ್ತೊಮ್ಮೆ ಚಮಕ್ ಕೊಟ್ಟಿದೆ. ಅಂತಾರಾಷ್ಟ್ರೀಯ ವೇದಿಕೆಯಲ್ಲೇ Pakistan ಕ್ಕೆ ಭಾರತ ಖಡಕ್ ಆಗಿ ಮುಟ್ಟಿ ನೋಡಿಕೊಳ್ಳುವಂತಹ ಉತ್ತರವನ್ನ, ತಿರುಗೇಟನ್ನ ಕೊಟ್ಟಿದೆ. ಅಷ್ಟಕ್ಕೂ ಭಾರತ Pakistan ಕ್ಕೆ ಏನ್ ಹೇಳ್ತು, ಯಾವ ಒಂದು ಅಂತಾರಾಷ್ಟ್ರೀಯ ವೇದಿಕೆಯಲ್ಲಿ ಭಾರತ Pakistan ಕ್ಕೆ ಒಂದು ರೀತಿಯಲ್ಲಿ ಅದರ ಚಳಿ ಬಿಡಿಸಿದೆ ಅನ್ನೋದನ್ನ ನೋಡೋಣ. ತನ್ನ ನೆರೆಯ ದೇಶ ಪಾಪಿ Pakistan ಕ್ಕೆ ಭಾರತ ಸರಿಯಾದ ಉತ್ತರವನ್ನ ಕೊಟ್ಟಿರುವಂಥದ್ದು ಯಾವ ಕಾರಣಕ್ಕಂತಂದ್ರೆ, ಜಮ್ಮು ಮತ್ತು ಕಾಶ್ಮೀರ ವಿಷಯದ ಕುರಿತು Pakistan ಮಾಡ್ತಾ ಇರುವಂತಹ ಒಂದು ಆರೋಪಗಳನ್ನ ಭಾರತ ಮತ್ತೊಮ್ಮೆ ನಿರಾಕರಿಸಿದೆ. ಅಲ್ಲದೆ ಏನ್ ಹೇಳಿದೆ ಅಂತಂದ್ರೆ, ಭಾರತಕ್ಕೆ ಪಾಠ ಹೇಳುವ ಮಟ್ಟಿನಲ್ಲಿ, ಅಂದ್ರೆ ಭಾರತಕ್ಕೆ ಪಾಠ ಹೇಳುವ ಒಂದು, ಭಾರತಕ್ಕೆ ಬುದ್ಧಿಮಾತನ್ನ ಹೇಳುವಂತಹ ಜಾಗದಲ್ಲಿ Pakistan ಇಲ್ಲ. ನೀವು ನಿಮ್ಮ ಒಂದು ದೇಶದಲ್ಲಿ ಏನಾಗ್ತದೆ ನೋಡ್ಕೊಂಡಿರಿ, ನಮ್ಮ ದೇಶಕ್ಕೆ ಪಾಠ ಹೇಳಕ್ ಬರಬೇಡಿ, ಬುದ್ಧಿವಾದ ಹೇಳಕ್ ಬರಬೇಡಿ ಅಂತ ಹೇಳಿ ಖಡಕ್ಕಾಗಿ ಭಾರತ ತಿರುಗೇಟನ್ನ ಕೊಟ್ಟಿದೆ. ಭಾರತದ ವಿರುದ್ಧ ನೀವು ಸುಮ್ಮನೆ ಸುಖ ಸುಮ್ಮನೆ ಆರೋಪಗಳನ್ನ ಮಾಡ್ತೀರಾ, ಈ ಆರೋಪಗಳನ್ನ ಮಾಡೋದನ್ನ ಮೊದಲಿಗೆ ನಿಲ್ಲಿಸಿ, ನಿಮ್ಮ ದೇಶದ ಜನರಿಗೆ ಉತ್ತಮ ಆಡಳಿತವನ್ನ ಫಸ್ಟ್ ಕೊಡಿ, ಅದರ ಕಡೆಗೆ ನೀವು ಗಮನ ಹರಿಸಿ ಅಂತ ಹೇಳಿ Pakistan ಹೇಳಿದೆ. ಇನ್ನು Pakistan ಅಂತಾರಾಷ್ಟ್ರೀಯ ವೇದಿಕೆಗಳಲ್ಲಿ ಭಾರತದ ವಿರುದ್ಧ ಪದೇ ಪದೇ ದೂರವನ್ನ ಹೇಳ್ತಾ ಇದೆ. ಇತ್ತೀಚೆಗೆ Pakistan ಮತ್ತೊಮ್ಮೆ ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಮಂಡಳಿಯಲ್ಲಿ ಜಮ್ಮು ಮತ್ತೆ ಕಾಶ್ಮೀರದ ವಿಷಯವನ್ನ ಎತ್ತಿದೆ. ಜಿನಿವಾದಲ್ಲಿ ನಡೆದಂತಹ ಸಭೆಯಲ್ಲಿ ಮಾತನಾಡಿರುವ Pakistan ದ ಕಾನೂನು ಮತ್ತು ಮಾನವ ಹಕ್ಕುಗಳ ಸಚಿವ ಅಜಂ ನಜೀರ್ ತಾರರ್, ಜಮ್ಮು ಮತ್ತು ಕಾಶ್ಮೀರದಲ್ಲಿ ಪ್ರಜಾಪ್ರಭುತ್ವವನ್ನ ಉಸಿರುಕಟ್ಟಿಸಲಾಗ್ತಾ ಇದೆ, ಅದನ್ನ ಏನಂತ ಹೇಳ್ತಾರೆ, ಕೆಳಗೆ ಹಾಕಿ ತುಳಿತಾ ಇದ್ದಾರೆ ಮತ್ತು ಮಾನವ ಹಕ್ಕುಗಳನ್ನ ಪದೇ ಪದೇ ಉಲ್ಲಂಘಿಸಲಾಗ್ತಾ ಇದೆ ಅನ್ನುವಂತಹ ಆರೋಪಗಳನ್ನ ಮಾಡಿದ್ರು. ಇದೇ ಸಂದರ್ಭದಲ್ಲಿ ಭಾರತ Pakistan ದ ಹೇಳಿಕೆಗಳಿಗೆ ಸರಿಯಾದ ಬಲವಾದ ಪ್ರತಿಕ್ರಿಯೆಯನ್ನ ಕೊಟ್ಟಿದೆ. ಇನ್ನು Pakistan ದ ಹೇಳಿಕೆಗಳಿಗೆ ಪ್ರತಿಕ್ರಿಯೆ ನೀಡಿದಂತಹ ಭಾರತೀಯ ರಾಯಭಾರಿ ಕ್ಷಿತಿಜ್ ತ್ಯಾಗಿ, ಮಾನವ ಹಕ್ಕುಗಳ ಉಲ್ಲಂಘನೆ ಮತ್ತು ಅಲ್ಪಸಂಖ್ಯಾತರ ಮೇಲಿನ ಕಿರುಕುಳ ಸೇರಿದಂತೆ ಪ್ರಜಾಪ್ರಭುತ್ವ ಮೌಲ್ಯಗಳನ್ನು ಪಾಲಿಸದ Pakistan ಭಾರತಕ್ಕೆ ಬುದ್ಧಿ ಮಾತನ್ನ ಹೇಳುವ ಮಟ್ಟದಲ್ಲಿ ಇಲ್ಲ. ಭಾರತ ಪ್ರಜಾಪ್ರಭುತ್ವ ಪ್ರಗತಿ ಮತ್ತು ತನ್ನ ಜನರ ಮೇಲಿನ ಗೌರವದ ಮೇಲೆ ಕೇಂದ್ರೀಕರಿಸ್ತದೆ. ಅಂದ್ರೆ ಭಾರತದ ಪ್ರಜಾಪ್ರಭುತ್ವ ಇದೆಯಲ್ವಾ, ಅದು ಅಭಿವೃದ್ಧಿ ಹಾಗೆ ತನ್ನ ಜನರ ಮೇಲಿನ ಗೌರವ, ರಕ್ಷಣೆ ಅದರ ಕುರಿತು ಜಾಸ್ತಿಯಾಗಿ ಕೆಲಸವನ್ನ ಮಾಡುತ್ತೆ. ಹಾಗಾಗಿ Pakistan ನಮ್ಮ ವಿರುದ್ಧ ಆರೋಪ ಮಾಡುವುದನ್ನ ನಿಲ್ಲಿಸಿ ತನ್ನ ದೇಶದ ಜನರಿಗೆ ಉತ್ತಮ ಆಡಳಿತವನ್ನ ಕೊಡಿ ಅಂತ ಹೇಳಿ ಹೇಳಿದೆ. ಇನ್ನು ಮಾತನ್ನ ಮುಂದುವರೆಸಿರುವಂತಹ ತ್ಯಾಗಿ ಏನ್ ಹೇಳಿದಾರಂತಂದ್ರೆ, ಜಮ್ಮು ಮತ್ತು ಕಾಶ್ಮೀರ ಹಾಗೂ ಲಡಾಖ್ ಕೇಂದ್ರಾಡಳಿತ ಪ್ರದೇಶಗಳು ಯಾವಾಗಲೂ ಕೂಡ ಭಾರತದ ಅವಿಭಾಜ್ಯ ಅಂಗವಾಗಿದೆ. ದಶಕಗಳಿಂದ ಪಾಕಿಸ್ತಾನಿ ಭಯೋತ್ಪಾದನೆಯಿಂದ ಪ್ರಭಾವಿತವಾಗಿರುವ ಆ ಪ್ರದೇಶಗಳಲ್ಲಿ ಸಾಮಾನ್ಯ ಸ್ಥಿತಿಯನ್ನು ತರಲಿಕ್ಕೆ ನಮ್ಮ ಸರ್ಕಾರ ಕೆಲಸವನ್ನ ಮಾಡ್ತಾ ಇದೆ. ವಿಶ್ವಸಂಸ್ಥೆಯ ಪಟ್ಟಿಯಲ್ಲಿರುವಂತಹ ಹಲವಾರು ಭಯೋತ್ಪಾದಕ ಸಂಘಟನೆಗಳಿಗೆ Pakistan ಆಶ್ರಯವನ್ನ ಕೊಡ್ತಾ ಇದೆ. ಅನಗತ್ಯ ಹೇಳಿಕೆಗಳನ್ನ ಕೊಡುವ ಮೂಲಕ ವಿಶ್ವಸಂಸ್ಥೆಯ ಮಾನವ ಹಕ್ಕುಗಳ ಮಂಡಳಿಯ ಸಮಯವನ್ನ ವ್ಯರ್ಥ ಮಾಡ್ತಾ ಇರೋದು ದುರದೃಷ್ಟಕರ ಸಂಗತಿ ಅನ್ನುವ ಮೂಲಕ ತ್ಯಾಗಿ ಅವರು Pakistan ಕ್ಕೆ ಒಂದು ರೀತಿಯಲ್ಲಿ ಚಳಿಯನ್ನ ಬಿಡಿಸಿದ್ದಾರೆ ಅಂತಾನೆ ಹೇಳಬಹುದು.
To see Pakistan's so-called leaders and delegates continuing to dutifully spread falsehoods handed down by its military terrorist complex. Pakistan is even making a mockery of the OIC by abusing it as its mouthpiece, which is fooling nobody. We do not wish to dignify such propaganda, but are constrained to make a few simple points for the record. First, the Union territories of Jammu and Kashmir and Ladakh were, are, and will always remain an integral and inalienable part of India. Second, the unprecedented political, social and economic progress in Jammu and Kashmir in the past few years speaks for itself. These successes are a testament to the people's trust in the government's commitment to bring normalcy to a region scarred by decades of Pakistan-sponsored cross-border terrorism.
For us, what is very troubling, there are two aspects to it. One, of course, the spate of attacks on the minorities. The second is, they have their politics. We can agree, we can disagree. But at the end of the day,
ಭಾರತದ ಬಗ್ಗೆ ಪದೇ ಪದೇ ಹಗುರವಾಗಿ ಮಾತನಾಡ್ತಾ ಇರುವ ಬಾಂಗ್ಲಾದೇಶ ನಾಯಕರ ವಿರುದ್ಧ ವಿದೇಶಾಂಗ ಸಚಿವ S JaiShankar ಅಸಮಾಧಾನವನ್ನು ವ್ಯಕ್ತಪಡಿಸಿದ್ದಾರೆ. ಮಸ್ಕತ್ನಲ್ಲಿ ಬಾಂಗ್ಲಾದೇಶದ ವಿದೇಶಾಂಗ ವ್ಯವಹಾರಗಳ ಸಲಹೆಗಾರ ತೌಹಿದ್ ಹೊಸೈನ್ ಅವರನ್ನ ಭೇಟಿಯಾದ ಕೆಲವೇ ದಿನಗಳಲ್ಲಿ ಬಾಂಗ್ಲಾದೇಶದ ನಾಯಕರಿಗೆ ಎಚ್ಚರಿಕೆ ನೀಡಿರುವ ಅವರು ಭಾರತದ ವಿರುದ್ಧ ಸುಳ್ಳು ಹೇಳಿಕೆ ನೀಡದಂತೆ ಆಗ್ರಹಿಸಿದ್ದಾರೆ. ಭಾರತ ಸರ್ಕಾರದ ಬಗ್ಗೆ ಬಾಂಗ್ಲಾದೇಶ ಸರ್ಕಾರದ ನಾಯಕರು ಬೇಜವಾಬ್ದಾರಿಯುತ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಬಾಂಗ್ಲಾದೇಶವು ಭಾರತದ ಜೊತೆಗಿನ ಸಂಬಂಧ ಯಾವ ರೀತಿ ಮುಂದುವರಿಯಬೇಕು ಅನ್ನೋದನ್ನು ನಿರ್ಧರಿಸಬೇಕು ಅಂತ ಹೇಳಿದ್ದಾರೆ. ಬಾಂಗ್ಲಾದೇಶ ಸರ್ಕಾರದ ದ್ವಂದ್ವತೆಯ ಬಗ್ಗೆ ಅಸಮಾಧಾನ ವ್ಯಕ್ತಪಡಿಸಿದಂತಹ ಜೈಶಂಕರ್ ಅವರು ಮಾಡುವಂತಹ ತಪ್ಪುಗಳಿಗೆ ಭಾರತ ಸರ್ಕಾರವನ್ನ ದೂಷಿಸುತ್ತಾ ಬಾಂಗ್ಲಾದೇಶವು ಭಾರತದ ಜೊತೆಗೆ ಉತ್ತಮ ಸಂಬಂಧವನ್ನ ಬಯಸ್ತದೆ ಅಂತ ಬಾಯಿ ಮಾತಿಗೆ ಹೇಳಿದ್ರೆ ಆಗೋದಿಲ್ಲ ಅಂತ ಹೇಳಿದ್ದಾರೆ. ಇನ್ನು ಬಾಂಗ್ಲಾದೇಶದಲ್ಲಿರುವಂತಹ ಮಧ್ಯಂತರ ಸರ್ಕಾರದಲ್ಲಿ ಪ್ರತಿಯೊಂದಕ್ಕೂ ಭಾರತವನ್ನ ದೂಷಿಸ್ತಾ ಇದ್ದಾರೆ. ಅವರ ಹೇಳಿಕೆಗಳನ್ನು ನೋಡಿದ್ರೆ ಹಲವು ವಿಚಾರಗಳು ಹಾಸ್ಯಾಸ್ಪದವಾಗಿವೆ. ಒಂದ್ ಕಡೆ ಭಾರತ ಸರ್ಕಾರವನ್ನ ದೂಷಿಸುತ್ತಾ ಮತ್ತೊಂದು ಕಡೆ ಉತ್ತಮ ಸಂಬಂಧವನ್ನ ಬಯಸಿದ್ರೆ ಸಾಕಾಗಲ್ಲ. ಪ್ರತಿದಿನ ಎಲ್ಲದಕ್ಕೂ ಕೂಡ ಭಾರತವನ್ನ ದೂಷಿಸಿದ್ರೆ ಸಂಬಂಧ ಉತ್ತಮವಾಗಿರ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಜೈಶಂಕರ್ ಹೇಳಿದ್ದಾರೆ. ಇನ್ನು ನಮಗೆ ಬಾಂಗ್ಲಾದೇಶ ಜೊತೆಗೆ 1971ರಿಂದ ವಿಶೇಷವಾದ ಇತಿಹಾಸ ಇದೆ. ಮುಂದಿನ ದಿನಗಳಲ್ಲಿ ಭಾರತದ ಜೊತೆಗೆ ಬಾಂಗ್ಲಾದೇಶ ಯಾವ ರೀತಿಯ ಸಂಬಂಧವನ್ನ ಹೊಂದಲಿಕ್ಕೆ ಇಷ್ಟಪಡ್ತದೆ ಅನ್ನೋದನ್ನ ಸ್ಪಷ್ಟಪಡಿಸಬೇಕು ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಅವರು ನೀಡ್ತಾ ಇರುವ ಹೇಳಿಕೆಗಳು ದ್ವಿಪಕ್ಷೀಯ ಮಾತುಕತೆಗಳ ಮೇಲೆ ಪರಿಣಾಮವನ್ನ ಬೀರ್ತದೆ. ಬಾಂಗ್ಲಾದೇಶದಲ್ಲಿ ಅಲ್ಪಸಂಖ್ಯಾತರ ಮೇಲೆ ಕೋಮು ದಾಳಿಗಳು ನಡೀತಾ ಇದೆ. ಇದನ್ನ ಭಾರತ ಸಹಿಸೋದಿಲ್ಲ. ಇದನ್ನ ನಾವು ಬಾಂಗ್ಲಾದೇಶದ ಜೊತೆಗೆ ಚರ್ಚೆ ನಡೆಸಿದ್ದೇವೆ. ಇದನ್ನ ನಿರ್ಲಕ್ಷ್ಯ ಮಾಡಿದ್ರೆ ಎರಡೂ ದೇಶಗಳ ಸಂಬಂಧದ ಮೇಲೆ ಪರಿಣಾಮ ಬೀರ್ತದೆ ಅಂತ ಹೇಳಿ ಹೇಳಿದ್ರು. ಇನ್ನು ಬಾಂಗ್ಲಾದೇಶದಲ್ಲಿ ಶಾಂತಿ ನೆಲೆಸಬೇಕು ಅಂತ ಭಾರತ ಬಯಸ್ತದೆ. ಈ ವಿಚಾರದಲ್ಲಿ ಬಾಂಗ್ಲಾದೇಶಕ್ಕೆ ಈಗಾಗಲೇ ಸ್ಪಷ್ಟ ಸಂದೇಶವನ್ನು ರವಾನಿಸಲಾಗಿದೆ. ಅಲ್ಲಿ ನಿರಂತರವಾಗಿ ಗಲಭೆಗಳು ನಡೆದ್ರೆ ಭಾರತ ಅದನ್ನ ಇಷ್ಟಪಡೋದಿಲ್ಲ. ಭಯೋತ್ಪಾದನೆಯನ್ನ ಬಾಂಗ್ಲಾದೇಶ ಸಾಮಾನ್ಯ ವಿಚಾರ ಎನ್ನುವಂತೆ ನೋಡಬಾರದು ಅಂತ ಎಚ್ಚರಿಕೆಯನ್ನ ಕೊಟ್ಟಿದ್ದಾರೆ. ಬಾಂಗ್ಲಾದೇಶದಲ್ಲಿ Pakistan ದ ಪ್ರಭಾವ ಹೆಚ್ಚಾಗ್ತಾ ಇರುವ ಹಿನ್ನೆಲೆಯಲ್ಲಿ ಜೈಶಂಕರ್ ಈ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಬಾಂಗ್ಲಾದೇಶದಲ್ಲಿ ದಂಗೆ ತೀವ್ರವಾದ ಬಳಿಕ ಪ್ರಧಾನಿಯಾಗಿದ್ದ ಶೇಖ್ ಹಸೀನಾ ರಾತ್ರೋರಾತ್ರಿ ದೇಶವನ್ನ ತೊರೆದು ಭಾರತದ ಆಶ್ರಯವನ್ನ ಪಡೆದಿದ್ದಾರೆ. ಶೇಖ್ ಹಸೀನಾರನ್ನ ಒಪ್ಪಿಸಬೇಕು ಅಂತ ಬಾಂಗ್ಲಾದೇಶ ಮಧ್ಯಂತರ ಸರ್ಕಾರ ಭಾರತಕ್ಕೆ ಒತ್ತಾಯವನ್ನ ಮಾಡ್ತಾ ಇದೆ. ಇದೇ ಕಾರಣಕ್ಕೆ ಬಾಂಗ್ಲಾದೇಶದ ನಾಯಕರು ಭಾರತ ಸರ್ಕಾರದ ವಿರುದ್ಧ ದಿನಕ್ಕೊಂದು ಹೇಳಿಕೆಗಳನ್ನ ಕೊಡ್ತಾ ಇದ್ದಾರೆ.
We are a neighbor. They have to make up their mind what kind of relationship they want with us. Because if every day somebody in Bangladesh who's in this interim government which they have made up for themselves, if they stand up and blame India for everything, and some of the things, if you look at the reports, are absolutely ridiculous. You can't, on the one hand, say, oh, I would now like to have good relations with you, but I get up every morning and blame you for everything which goes wrong. So I think it's also a decision that they have to make about what kind of relationship they want. We have sent a very clear signal saying, look, okay, you are a neighbor, we would like things to calm down, we would like the trade, the contacts and other things, but we would obviously not like to see messaging and signaling which is continuously hostile in a way to India.
ಕೈಯಲ್ಲಿ ಆಗದೇ ಇದ್ರೂ ಮೈಯೆಲ್ಲ ಪರಚಿಕೊಳ್ಳೋದು Pakistan ಕ್ಕೆ ಅಭ್ಯಾಸವಾಗಿದೆ. ದೇಶದಲ್ಲಿ 108 ಸಮಸ್ಯೆ ಇದ್ರೂ ಕೂಡ ಭಾರತದ ವಿರುದ್ಧ ಟೀಕೆ ಮಾಡುತ್ತಾ ಕಾಲ ಕಳೆಯೋದು ಅಲ್ಲಿನ ನಾಯಕರಿಗೆ ಚಟವಾಗಿದೆ. ಇದೀಗ Pakistan ದ ಪ್ರಧಾನಿ ಶಹಬಾಜ್ ಶರೀಫ್ ಇಂತಹದ್ದೇ ಅವಿವೇಕದ ಹೇಳಿಕೆಯನ್ನ ನೀಡಿ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ಇನ್ನು ರ್ಯಾಲಿಗಳಲ್ಲಿ ವೀರಾವೇಶದ ಭಾಷಣ ಮಾಡಲಿಕ್ಕೆ ಹೆಸರುವಾಸಿಯಾಗಿರುವ ಅವರು ಇದೀಗ ಸಾರ್ವಜನಿಕ ಭಾಷಣದಲ್ಲಿ ಭಾರತದ ಬಗ್ಗೆ ಮಾತನಾಡಿದ್ದಾರೆ. ಆರ್ಥಿಕತೆ ಮತ್ತು ಅಭಿವೃದ್ಧಿ ವಿಚಾರದಲ್ಲಿ Pakistan ಭಾರತವನ್ನ ಸೋಲಿಸದೇ ಇದ್ರೆ ನನ್ನ ಹೆಸರು ಬದಲಾಯಿಸಿಕೊಳ್ತೇನೆ ಅಂತ ಹೇಳಿ ಹೇಳಿದ್ದಾರೆ. ಇತ್ತೀಚೆಗೆ Pakistan ದ ಪಂಜಾಬ್ ಪ್ರಾಂತ್ಯದ ಡೇರಾ ಗಾಜಿ ಖಾನ್ಗೆ ಭೇಟಿ ನೀಡಿದಂತಹ ಸಂದರ್ಭದಲ್ಲಿ ಶೆಹಬಾಜ್ ಶರೀಫ್ ಇಂತಹ ಭಾಷಣವನ್ನ ಮಾಡಿದ್ದಾರೆ. ಇನ್ನು ರ್ಯಾಲಿಯಲ್ಲಿ ವೀರಾವೇಶವಾಗಿ ಮಾತನಾಡಿದ್ದಾರೆ. ವೇದಿಕೆ ಮೇಲೆ ಎಗರ್ತಾ ಇದ್ದಂತಹ ಅವರು ಕೈಗಳಿಂದ ಎದೆಯನ್ನ ಬಡಿದುಕೊಂಡು ವೇದಿಕೆಯ ಮೇಲೆ ಮೇಜನ್ನ ಗುದ್ದಿದ್ದಾರೆ. ತಮ್ಮ ಸರ್ಕಾರ ಸಾಮಾನ್ಯ ಜನರ ಅಗತ್ಯಗಳನ್ನು ಪೂರೈಸಲಿಕ್ಕೆ ಶ್ರಮಿಸ್ತಾ ಇದೆ. Pakistan ದ ಪರಿಸ್ಥಿತಿಯನ್ನು ಸುಧಾರಿಸಲಿಕ್ಕೆ ನಮ್ಮ ಸರ್ಕಾರ ಹಗಲಿರುಳು ಕೆಲಸವನ್ನ ಮಾಡ್ತಾ ಇದೆ. ದೇವರ ಆಶೀರ್ವಾದ Pakistan ದ ಮೇಲಿದೆ. ನಮ್ಮ ಪ್ರಯತ್ನದಿಂದ Pakistan ಅಭಿವೃದ್ಧಿಯಲ್ಲಿ ಭಾರತವನ್ನ ಹಿಂದಿಕ್ಕದೆ ಇದ್ರೆ ನನ್ನ ಹೆಸರು ಶೆಹಬಾಜ್ ಶರೀಫ್ ಆಗಿರೋದಿಲ್ಲ ಅಂತ ಹೇಳಿ ಹೇಳಿದ್ದಾರೆ. ತನ್ನ ಹಿರಿಯ ಸಹೋದರ ಮತ್ತು Pakistan ದ ಮಾಜಿ ಪ್ರಧಾನಿ ನವಾಜ್ ಶರೀಫ್ ಅವರ ಮೇಲೆ ಪ್ರಮಾಣ ಮಾಡ್ತಾ, ನಾನು ನವಾಜ್ ಶರೀಫ್ ಅವರ ಅಭಿಮಾನಿ, ಅವರ ಅನುಯಾಯಿ. ಇಂದು ನಾನು ಅವರ ಆಶೀರ್ವಾದ ಜೀವನದ ಮೇಲೆ ಪ್ರಮಾಣ ಮಾಡ್ತೇನೆ. ನನಗೆ ಶಕ್ತಿ ಮತ್ತು ಇಚ್ಛೆ ಇರುವವರೆಗೂ Pakistan ವನ್ನು ಅಭಿವೃದ್ಧಿಯತ್ತ ಕೊಂಡೊಯ್ಲಿಕ್ಕೆ ಮತ್ತು ಭಾರತವನ್ನು ಸೋಲಿಸಲಿಕ್ಕೆ ನಾವೆಲ್ಲರೂ ಒಗ್ಗಟ್ಟಾಗಿ ಕೆಲಸವನ್ನ ಮಾಡ್ತೇವೆ ಅಂತ ಹೇಳಿ ಹೇಳಿದ್ದಾರೆ. ಇನ್ನು ಶೆಹಬಾಜ್ ಶರೀಫ್ ಅವರ ಭಾಷಣದ ವಿಡಿಯೋವನ್ನ ತುಂಬಾ ಜನರು ಶೇರ್ ಮಾಡಿಕೊಂಡು ತಮಾಷೆಯನ್ನ ಮಾಡ್ತಾ ಇದ್ದಾರೆ. ಅಭಿವೃದ್ಧಿಗೆ ಯಾವುದೇ ಪ್ರಯತ್ನಗಳನ್ನ ಮಾಡದೇ ಇದ್ರೂ ಕೂಡ ಸುಮ್ಮನೆ ದೊಡ್ಡ ಭರವಸೆಗಳನ್ನ ನೀಡ್ತಾ ಇದ್ದಾರೆ ಅಂತ ಹೇಳಿ ಅಸಮಾಧಾನವನ್ನ ವ್ಯಕ್ತಪಡಿಸಲಾಗಿದೆ. ಇನ್ನು ಭಾರತವನ್ನ ಸೋಲಿಸುವ ಕನಸನ್ನ ಪಕ್ಕಕ್ಕಿಡಿ, ಮೊದಲು ದೇಶದ ಸಮಸ್ಯೆಗಳನ್ನ ಸರಿಪಡಿಸಿ ಅಂತ ಹೇಳಿ ಹೇಳಲಾಗ್ತಾ ಇದೆ. ಇನ್ನು ಭಾರತವನ್ನ ಸೋಲಿಸುವ ಭಾಷಣ ಮಾಡುವ ಕೆಲವು ದಿನಗಳ ಹಿಂದಷ್ಟೇ ಶರೀಫ್ ಭಾರತದ ಜೊತೆಗೆ ಮಾತುಕತೆಯನ್ನ ಮತ್ತೆ ಆರಂಭಿಸುವ ಬಗ್ಗೆ ಮಾತನಾಡಿದ್ರು. ಮತ್ತೆ ಮಾತುಕತೆ ನಡೆಸಬೇಕು ಅಂದ್ರೆ Pakistan ಭಯೋತ್ಪಾದನೆಯನ್ನ ಸಂಪೂರ್ಣವಾಗಿ ನಿರ್ಮೂಲನೆ ಮಾಡಬೇಕು ಅಂತ ಭಾರತ ಹೇಳಿದೆ. ಇನ್ನು ಭಯೋತ್ಪಾದನೆ ಮತ್ತು ಮಾತುಕತೆ ಒಟ್ಟಿಗೆ ಹೋಗ್ಲಿಕ್ಕೆ ಸಾಧ್ಯವಿಲ್ಲ ಅಂತ ಹೇಳಿ ಹೇಳಿದೆ.
ಸೊ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ಡಿಫೆನ್ಸ್ ಅಪ್ಡೇಟ್ಸ್ ಹಾಗೆ International ನ್ಯೂಸ್ ಅಪ್ಡೇಟ್ಸ್. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಹೀಗೆ ಮತ್ತೆ ಮತ್ತೆ ಭೇಟಿಯಾಗ್ತಾ ಇರೋಣ. ಧನ್ಯವಾದ.